ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ದಿನ ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ ಹಾಗೂ ನಿವೃತ್ತ ಸರ್ಕಾರಿ ನೌಕರರಿಗೆ ಉಪಯುಕ್ತವಾಗುವಂತಹ ಒಂದು ಮಾಹಿತಿಯನ್ನು ನಿಮ್ಮ ಮುಂದೆ ತಂದಿದ್ದೀನಿ. ಸರ್ಕಾರಿ ನೌಕರರಿಗೆ ರಕ್ಷಾ ಕವಚ, ಸರ್ಕಾರಿ ನೌಕರರ ರಕ್ಷಣೆಗಿರುವಂಥ ಮಾಹಿತಿ. ಪ್ರತಿಯೊಬ್ಬ ಸರ್ಕಾರಿ ನೌಕರರು, ನಿವೃತ್ತರು ಇದರ ಲಾಭವನ್ನು ಪಡ್ಕೊಳ್ಳಿ. ಪ್ರತಿಯೊಬ್ಬ ಸರ್ಕಾರಿ ನೌಕರರು ಇನ್ನು ಮುಂದೆ ಯಾವುದೇ ಭಯ ಇಲ್ಲದೆ ನಿರ್ಭಯವಾಗಿ ಕೆಲಸ ನಿರ್ವಹಿಸುವಂತಹ ಮಾಹಿತಿ. ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ ರಕ್ಷಾ ಕವಚ ನೀಡಿದ ಹೈಕೋರ್ಟ್ ಹಾಗೂ ಸಂವಿಧಾನ, ಈ ಬಗ್ಗೆ ವಿವರವಾದ ಮಾಹಿತಿನ ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸ್ನೇಹಿತರೆ, ಸರ್ಕಾರಿ ನೌಕರರ ಜೀವನ ನಿಮಗೆಲ್ಲ ಗೊತ್ತಿದೆ, ಎಷ್ಟು ಒತ್ತಡದಲ್ಲಿ ಕೆಲಸ ನಿರ್ವಹಿಸ್ತೀವಿ. ಸರ್ಕಾರ ಮಾಡಿರುವಂಥ ಕಾನೂನುಗಳನ್ನು ಜನಗಳಿಗೆ ತಲುಪಿಸೋದು, ಜನಗಳ ಉದ್ಧಾರಕ್ಕಾಗಿ, ರಾಜ್ಯದ ಉದ್ಧಾರಕ್ಕಾಗಿ ಕೆಲಸ ಮಾಡ್ತಾ ಇರ್ತೀವಿ. ಇಂಥ ಸಮಯದಲ್ಲಿ ನಿಯಮಬಾಹಿರವಾಗಿ ಯಾರಾದರೂ ಕೆಲಸ ಮಾಡಿಕೊಡಿ ಅಂದಾಗ ನಾವು ಮಾಡಿಕೊಡಲ್ಲ ಅಂತ ಹೇಳಿದಾಗ ನಮ್ಮ ಮೇಲೆ ಒತ್ತಡ ಮಾಡೋಕ್ಕೆ ಪ್ರಯತ್ನ ಪಡ್ತಾರೆ. ಈ ಒತ್ತಡಗಳಿಗೆ ಮಣಿಯದೇ ಇದ್ದಂಥ ಸಂದರ್ಭದಲ್ಲಿ ನಮ್ಮ ಮೇಲೆ ಸುಳ್ಳು ಆರೋಪಗಳನ್ನು ಮಾಡೋದು, ಸುಳ್ಳು ಅರ್ಜಿಗಳನ್ನು ಕೊಡೋದು, ಸುಳ್ಳು ದೂರುಗಳನ್ನು ಕೊಡೋದು ಮಾಡಿ ನಮ್ಮ ವೃತ್ತಿ ಜೀವನಕ್ಕೆ ತೊಂದರೆ ಆಗುವಂಥ ಕೆಲಸಗಳನ್ನು ಪಟ್ಟಬದ್ಧ ಹಿತಾಸಕ್ತಿಗಳು ಮಾಡ್ತಾ ಇರ್ತಾರೆ. ಇಂಥ ಸಂದರ್ಭದಲ್ಲಿ ನಾವು ನಿರ್ಭಯವಾಗಿ ಹೇಗೆ ಕೆಲಸ ನಿರ್ವಹಿಸೋದು? ಇಂಥ ಸಮಯಕ್ಕೆ ನಮ್ಮ ಮೇಲಾಧಿಕಾರಿಗಳು ಕೂಡ ನಮ್ಮ ಮೇಲೆ ಬಂದಂಥ ದೂರಿಗೆ ಸಂಬಂಧಿಸಿದಂತೆ ಯಾವುದೇ ಸೂಕ್ತ ವಿಚಾರಣೆ ಇಲ್ಲದೆ ಅರ್ಜಿದಾರರು ಕೊಟ್ಟಂಥ ಮಾಹಿತಿ ಆಧಾರದಲ್ಲೇ ನಿಮ್ಮ ಮೇಲೆ ದುರ್ನಡತೆ ಇದೆ ಅಂತ ಹೇಳಿ ಏಕಪಕ್ಷೀಯವಾಗಿ ನೌಕರರ ಮೇಲೆ ಕ್ರಮ ಕೈಗೊಳ್ತಾರೆ. ಇದರಿಂದಾಗಿ ಪ್ರತಿಯೊಬ್ಬ ನೌಕರರು ಹೆದರುವಂಥ ಪರಿಸ್ಥಿತಿಯಾಗಿದೆ. ಈ ಎಲ್ಲ ಪರಿಸ್ಥಿತಿಗಳಿಗೆ ತಕ್ಕ ಪರಿಹಾರ ನೀಡುವಂತೆ, ಸರ್ಕಾರಿ ನೌಕರರನ್ನ ರಕ್ಷಣೆ ಮಾಡುವಂಥ, ಸರ್ಕಾರಿ ನೌಕರರಿಗೆ ರಕ್ಷಾ ಕವಚವಾಗಿ ಭಾರತ ಸಂವಿಧಾನ ಹಾಗೂ ಕರ್ನಾಟಕ ಹೈಕೋರ್ಟ್ ನಿಂತಿದೆ ಅನ್ನೋದು ಸಂತೋಷದ ಸುದ್ದಿ. ಅದೇನು ವಿಚಾರ ಅನ್ನೋದ್ರ ಬಗ್ಗೆ ವಿವರವಾಗಿ ನೋಡೋದಾದರೆ, ಕರ್ನಾಟಕ ಹೈಕೋರ್ಟ್ ಸರ್ಕಾರಿ ನೌಕರರಿಗೆ ಉಪಯುಕ್ತವಾದಂಥ ತೀರ್ಪು ನೀಡಿದೆ. ಯಾವುದೇ ಒಬ್ಬ ಸರ್ಕಾರಿ ನೌಕರರನ್ನು ಯಾವುದೇ ವಿಚಾರಣೆ ಇಲ್ಲದೆ ಏಕಾಏಕಿಯಾಗಿ ವಜಾ ಮಾಡುವಂತಿಲ್ಲ, ಕೆಲಸದಿಂದ ಡಿಸ್ಮಿಸ್ ಮಾಡುವಂತಿಲ್ಲ ಅಂತ ಹೇಳಿ ಕರ್ನಾಟಕ ಹೈಕೋರ್ಟ್ ಐತಿಹಾಸಿಕವಾದ ತೀರ್ಪನ್ನು ನೀಡಿದೆ. ಸರ್ಕಾರಿ ನೌಕರರ ವಿರುದ್ಧ ದುರ್ನಡತೆ ಆರೋಪವಿದ್ದರೂ ವಿಚಾರಣೆ ನಡೆಸದೆ ವಜಾ ಮಾಡುವಂತಿಲ್ಲ ಅಂತ ಕರ್ನಾಟಕ ಹೈಕೋರ್ಟ್ ಐತಿಹಾಸಿಕವಾದ ತೀರ್ಪು ನೀಡಿದೆ. ಕರ್ನಾಟಕ ಹೈಕೋರ್ಟ್ನ ಗೌರವಾನ್ವಿತ ನ್ಯಾಯಾಧೀಶರಾದ ಜಿ ಎಸ್ ಪಂಡಿತ್ ಹಾಗೂ ಅನಂತ ರಾಮನಾಥ್ ಹೆಗಡೆಯವರಿದ್ದ ವಿಭಾಗೀಯ ಪೀಠದಿಂದ ಈ ಐತಿಹಾಸಿಕ ತೀರ್ಪು ಬಂದಿದೆ. ಸರ್ಕಾರಿ ನೌಕರರ ವಿರುದ್ಧ ದುರ್ನಡತೆ ಆರೋಪವಿದ್ದರೂ ಕೂಡ ವಿಚಾರಣೆ ಮಾಡದೆ ಏಕಾಏಕಿ ವಜಾ ಮಾಡುವುದು ತಪ್ಪು. ಇದು ಸಂವಿಧಾನ ವಿರುದ್ಧವಾದಂಥ ಕೆಲಸ, ನಿಯಮ ವಿರುದ್ಧ. ಸರ್ಕಾರಿ ನೌಕರರ ವಿರುದ್ಧ ಆರೋಪಗಳಿದ್ದರೆ ಕರ್ನಾಟಕ ನಾಗರಿಕ ಸೇವಾ ನಿಯಮದಂತೆ ನ್ಯಾಯಬದ್ಧವಾದ ವಿಚಾರಣೆಯನ್ನು ನಡೆಸಿ ನೌಕರನ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಹೈಕೋರ್ಟ್ ತಿಳಿಸಿದೆ. ರಮೇಶ್ ವಿರುದ್ಧ ಕರ್ನಾಟಕ ರಾಜ್ಯ ಹಾಗೂ ಮತ್ತಿತರರು ಪ್ರಕರಣದಲ್ಲಿ ಈ ಐತಿಹಾಸಿಕವಾದ ತೀರ್ಪನ್ನು ನೀಡಿದೆ. ಈ ತೀರ್ಪು ಪ್ರತಿಯೊಬ್ಬ ನೌಕರರಿಗೆ ಉಪಯುಕ್ತವಾದ ಮಾಹಿತಿ. ಅದೇ ರೀತಿ ಸರ್ಕಾರಿ ನೌಕರರನ್ನ ಏಕಾಏಕಿ ವಜಾ ಮಾಡಬಾರ್ದು ಅಂತ ಭಾರತ ಸಂವಿಧಾನ ಕೂಡ ತನ್ನ ವಿಧಿಯಲ್ಲಿ ತಿಳಿಸಿದೆ. ಏಕಾಏಕಿ ವರ್ಗ ವಜಾ ಮಾಡೋದು ನ್ಯಾಚುರಲ್ ಜಸ್ಟಿಸ್, ನೈಸರ್ಗಿಕ ನ್ಯಾಯತತ್ವಕ್ಕೆ ವಿರುದ್ಧವಾಗಿದೆ ಅಂತ ಹೇಳಿದೆ. ಭಾರತ ಸಂವಿಧಾನದ ವಿಧಿ ಮುನ್ನೂರ ಹನ್ನೊಂದರಂತೆ ನೌಕರರನ್ನ ಏಕಾಏಕಿ ವಿಚಾರಣೆ ಮಾಡದೆ ವಜಾ ಮಾಡುವಂತಿಲ್ಲ ಅಂತ ಹೇಳಿ ಸಂವಿಧಾನದಲ್ಲೇ ಇದೆ. ಸಂವಿಧಾನದ ಮುನ್ನೂರ ಹನ್ನೊಂದರ ವಿಧಿ ಪ್ರಕಾರ ನೌಕರನಿಗೆ ಸೂಕ್ತ ಅವಕಾಶ ಕೊಟ್ಟು ನ್ಯಾಯಬದ್ಧ ಇಲಾಖಾ ವಿಚಾರಣೆ ನಡೆಸಿ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಸ್ಪಷ್ಟವಾಗಿ ತಿಳಿಸಿದೆ. ಸಂವಿಧಾನದಲ್ಲಿ ನೌಕರನಿಗಿರುವ ವಿಶೇಷ ರಕ್ಷಾ ಕವಚ, ನೈಸರ್ಗಿಕ ನ್ಯಾಯತತ್ವದಂತೆ ವಿಚಾರಣೆ ನಡೆಸಬೇಕು ಅಂತ ಹೇಳಿದೆ. ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ಅದರ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ. ಪ್ರತಿಯೊಬ್ಬ ನೌಕರರು ನೋಡಿ ಇದರ ಉಪಯೋಗವನ್ನು ಪಡ್ಕೊಳ್ಳಿ. ನಿಮಗೆ ಇರುವಂಥ ರಕ್ಷಾ ಕವಚದ ಬಗ್ಗೆ ತಿಳ್ಕೊಳ್ಳಿ. ಕರ್ನಾಟಕ ನಾಗರಿಕ ಸೇವಾ ನಿಯಮದಂತೆ ವಿಚಾರಣೆ ನಡೆಸೋದು ಕಡ್ಡಾಯ. ವಿಚಾರಣೆ ನಡೆಸದೆ ಯಾವುದೇ ಕ್ರಮಗಳನ್ನು ಕೈಗೊಳ್ಳಬಾರ್ದು ಅಂತ ಹೇಳಿ ಕರ್ನಾಟಕ ಹೈಕೋರ್ಟ್ ಒಂದು ಐತಿಹಾಸಿಕವಾದ ತೀರ್ಪು, ಸರ್ಕಾರಿ ನೌಕರರ ಪರವಾಗಿರುವಂಥ ಒಂದು ತೀರ್ಪನ್ನು ನೀಡಿದೆ. ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ ಹಾಗೂ ನಿವೃತ್ತ ನೌಕರರಿಗೆ ರಕ್ಷಾ ಕವಚ ಅಂತಲೇ ಹೇಳ್ಬೋದು. ಈ ಪ್ರಕರಣ ಯಾವ ಪ್ರಕರಣದಲ್ಲಿ ಈ ರೀತಿ ತೀರ್ಪನ್ನು ನೀಡಿದೆ ಅಂತ ನೋಡೋದಾದರೆ, ಕರ್ನಾಟಕ ಹೈಕೋರ್ಟ್ನಲ್ಲಿ ನಡೆದಂಥ ವಿಶೇಷ ಪ್ರಕರಣ. ಆ ವಿಶೇಷ ಪ್ರಕರಣದ ಬಗ್ಗೆ ಮಾಹಿತಿ ಮುಂದೆ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ದುರ್ನಡತೆ ಆರೋಪ ಇದ್ದರೆ, ಪ್ರೊಫೆಷನರಿ ಅವಧಿಯಲ್ಲಿ ಏನಾದರೂ ದುರ್ನಡತೆ ಆರೋಪ ಇದ್ದರೆ, ಸಿಬ್ಬಂದಿ ದುರ್ನಡತೆ ತೋರಿ ಹುದ್ದೆಯಲ್ಲಿ ಮುಂದುವರಿಯುವುದಕ್ಕೆ ಯಾವುದೇ ಹಕ್ಕು ಇಲ್ಲ ಹಾಗೂ ನಿಯಮಗಳ ಪ್ರಕಾರ ಆತನನ್ನು ಸೇವೆಯಿಂದ ವಜಾ ಮಾಡಲಾಗುವುದು. ಆದರೆ ದುರ್ನಡತೆ ಆರೋಪವಿದ್ದ ಮಾತ್ರಕ್ಕೆ ಏಕಾಏಕಿ ಸೇವೆಯಿಂದ ವಜಾ ಮಾಡುವಂತಿಲ್ಲ. ಇದು ನೌಕರನ ವಿರುದ್ಧ ಆರೋಪಗಳು ಕೇಳಿ ಬಂದಾಗ ಕರ್ನಾಟಕ ನಾಗರಿಕ ಸೇವಾ ಪ್ರೊಬೇಷನರಿ ನಿಯಮ ಸಾವಿರದ ಒಂಬೈನೂರ ಎಪ್ಪತ್ತೇಳು ನಿಯಮ ಏಳರಂತೆ ವಿಚಾರಣೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಕರ್ನಾಟಕ ಹೈಕೋರ್ಟ್ ಐತಿಹಾಸಿಕ ತೀರ್ಪು ನೀಡಿದೆ. ಅರ್ಜಿದಾರರನ್ನು ಸೇವೆಯಿಂದ ಬಿಡುಗಡೆಗೊಳಿಸಿ ಸ ಎರಡು ಸಾವಿರದ ಹತ್ತೊಂಬತ್ತರ ಆಗಸ್ಟ್ ಮೂರರ ಆದೇಶ ಹಾಗೂ ಕರ್ನಾಟಕ ಆಡಳಿತ ನ್ಯಾಯಮಂಡಳಿ ಆದೇಶವನ್ನು ಎತ್ತಿ ಹಿಡಿದ ಆದೇಶವನ್ನು ರದ್ದುಪಡಿಸಿ ಈ ಐತಿಹಾಸಿಕವಾದ ತೀರ್ಪನ್ನು ನೀಡಿದೆ. ಅರ್ಜಿದಾರರಾದ ರಮೇಶ್ ರವರು ಎರಡು ಸಾವಿರದ ಹದಿನೇಳರಲ್ಲಿ ಜೂನ್ ಹದಿಮೂರರಂದು ಪೊಲೀಸ್ ಕಾನ್ಸ್ಟೇಬಲ್ ವೈರ್ಲೆಸ್ ಆಗಿ ನೇಮಕಗೊಂಡಿರ್ತಾರೆ. ಎರಡು ಸಾವಿರದ ಹದಿನೆಂಟರ ಫೆಬ್ರವರಿ ಇಪ್ಪತ್ತೆರಡರಂದು ಪೊಲೀಸ್ ಇಲಾಖೆಯ ಸಬ್ ಇನ್ಸ್ಪೆಕ್ಟರ್ ಸಿವಿಲ್ ನೇಮಕಾತಿಗೆ ಅರ್ಜಿ ಹಾಕಿರ್ತಾರೆ. ಪೊಲೀಸ್ ಇಲಾಖೆ ಈಗಾಗಲೇ ಸೇವೆಯಲ್ಲಿದ್ದು ಪರೀಕ್ಷೆ ತೆಗೆದುಕೊಳ್ಳಲು ಅವಕಾಶ ನೀಡಿತ್ತು. ಇದರ ಇದರಿಂದಾಗಿ ರಮೇಶ್ ರವರು ಇನ್ ಸರ್ವಿಸ್ ಅಭ್ಯರ್ಥಿಯಾಗಿ ಅರ್ಜಿ ಸಲ್ಲಿಸಿ ಎರಡು ಸಾವಿರದ ಹತ್ತೊಂಬತ್ತು ಜನವರಿ ಹದಿಮೂರರಂದು ಸ್ಪರ್ಧಾತ್ಮಕ ಪರೀಕ್ಷೆ ನಡಿಬೇಕಿತ್ತು. ಈ ಮಧ್ಯೆ ಪಿ ಎಸ್ ಐ ಪರೀಕ್ಷೆ, ಲಿಖಿತ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗತ್ತೆ. ಸೋರಿಕೆ ಆದಾಗ ಸಿ ಸಿ ಬಿ ಅವರು ಮಾಹಿತಿ ಕೊಟ್ಟಿದ್ದು, ಈ ಸಂಬಂಧ ಎರಡು ಸಾವಿರದ ಹತ್ತೊಂಬತ್ತು ಜನವರಿ ಹನ್ನೆರಡರಂದು ಪ್ರಕರಣವನ್ನು ದಾಖಲಿಸಿಕೊಂಡು ಪೊಲೀಸರು ಜನವರಿ ಇಪ್ಪತ್ತೆಂಟರಂದು ಅರ್ಜಿದಾರರನ್ನು ಅರೆಸ್ಟ್ ಮಾಡಿರ್ತಾರೆ. ಅರೆಸ್ಟ್ ಮಾಡಿದ ತಕ್ಷಣ ಅರ್ಜಿದಾರರನ್ನು ವಜಾ ಮಾಡ್ತಾರೆ. ಯಾವುದೇ ವಿಚಾರಣೆ ಯಾವುದೇ ಇಲ್ದೇ ವಜಾ ಮಾಡ್ತಾರೆ. ಈ ವಿಚಾರಣೆ ಮಾಡದೆ ವಜಾ ಮಾಡಿರೋದು ತಪ್ಪು ಅಂತ ಹೇಳಿ ಮಾನ್ಯ ಹೈಕೋರ್ಟ್ ತಿಳಿಸಿದೆ. ಈ ತೀರ್ಪು ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ ಒಂದು ರಕ್ಷಾ ಕವಚ. ಯಾವುದೇ ನಿರ್ಭಯವಾಗಿ, ಯಾವುದೇ ಆತಂಕವಿಲ್ಲದೆ, ನಿಷ್ಠೆಯಿಂದ ಕಾನೂನುಬದ್ಧವಾಗಿ ಕರ್ತವ್ಯ ನಿರ್ವಹಿಸೋಕ್ಕೆ ಒಂದು ಬೆಂಬಲ ಅಂತಲೇ ಹೇಳ್ಬೋದು. ನ್ಯಾಯಬದ್ಧವಾಗಿ ಕೆಲಸ ನಿರ್ವಹಿಸುವ ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೂ ಇದು ರಕ್ಷಾ ಕವಚ ಅಂತಲೇ ಹೇಳ್ಬೋದು. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೂ ಇದು ಉಪಯುಕ್ತವಾದ ಮಾಹಿತಿ. ನಿಮ್ಮ ಸಮಸ್ಯೆಗಳನ್ನು ಕಾನೂನಾತ್ಮಕವಾಗಿ ಬಗೆಹರಿಸ್ಕೊಳ್ಳಿ ಅಂತ ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.